ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಭಾರತದ ಗಣರಾಜ್ಯೋತ್ಸವ ಪ್ರಯುಕ್ತ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಸವಿನೆನಪಿನಲ್ಲಿ ಮಾಲೂರು ಪಟ್ಟಣದಲ್ಲಿ ಎಸ್ಜೆಪಿ ಸ್ವಾಭಿಮಾನಿ ಜನತಾ ಪಕ್ಷ ಮತ್ತು ಬೆಂಗಳೂರಿನ ಪ್ರತಿಷ್ಠಿತ ಸಪ್ತಗಿರಿ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮಾಲೂರು ತಾಲೂಕು ಸಮಾಜ ಸೇವಕರು, ಎಸ್ಜೆಪಿ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರು ಆದ ಹೂಡಿ ವಿಜಯಕುಮಾರ್ ಅವರ ನಿವಾಸದ ಬಳಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಶಿಬಿರದಲ್ಲಿ 3000ಕ್ಕೂ ಅಧಿಕ ಮಂದಿ ತಪಾಸಣಾದಲ್ಲಿ ಪಾಲ್ಗೊಂಡಿದ್ದರು. 110 ಯೂನಿಟ್ ರಕ್ತ ಶೇಖರಣೆ ಆಗಿತ್ತು. ಇದೇ ಆರೋಗ್ಯ ಶಿಬಿರವನ್ನು ವಾರಕ್ಕೊಂದು ಗ್ರಾಮ ಪಂಚಾಯಿತಿಯಂತೆ ತಾಲೂಕಿನ ಎಲ್ಲೆಡೆ ಹಾಗೂ ಮಾಲೂರು ಪಟ್ಟಣದಲ್ಲಿ ಮತ್ತೊಂದು ಶಿಬಿರ ಏರ್ಪಡಿಸಲಾಗುವುದೆಂದು ಹೂಡಿ ವಿಜಯಕುಮಾರ್ ಅವರು ವಿವರಿಸಿದ್ದಾರೆ. ಈ ಶಿಬಿರದಲ್ಲಿ ದಲಿತ ಸಂಘಟನೆಯ ಹಿರಿಯ ಮುಖಂಡರಾದ CM Muniyappa, Malur Thimmaiah, JDU ಮುಖಂಡರಾದ ಡಾಕ್ಟರ್ ನಾಗರಾಜ್, ವನ್ನಿಕುಲದ ಹಿರಿಯ ಮುಖಂಡರಾದ ವಿಜಯಕುಮಾರ್, ಕುರುಬರ ಸಂಘದ ಹಿರಿಯ ಮುಖಂಡರಾದ ಬಲ್ಲಹಳ್ಳಿ ನಾರಾಯಣಸ್ವಾಮಿ, ಎಸ್ಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷರಾದ ಪ್ರಭಾಕರ್, ಶ್ವೇತಾ ಹೂಡಿ ವಿಜಯಕುಮಾರ್, ಪ್ರಧಾನ ಕಾರ್ಯದರ್ಶಿಗಳಾದ ಅಮರೀಶ್ ರೆಡ್ಡಿ, BR Venkatesh, Lakshmikant Kutti, SJP ಮೋರ್ಚಾದ ಅಧ್ಯಕ್ಷರುಗಳು ಹಾಗೂ ಹೋಬಳಿ ಮಟ್ಟದ ಎಲ್ಲ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಬೆಂಗಳೂರಿನ ಪ್ರತಿಷ್ಠಿತ ಸಪ್ತಗಿರಿ ಆಸ್ಪತ್ರೆ ಸಿಬ್ಬಂದಿ, SNR ಆಸ್ಪತ್ರೆ, ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್ ಬೆಂಗಳೂರು ವೈದ್ಯರು ಸೇರಿದಂತೆ 75ಕ್ಕೂ ಹೆಚ್ಚು ಸಿಬ್ಬಂದಿ ಈ ಕಾರ್ಯಕ್ರಮದಲ್ಲಿ, ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. Kittandur Venkataram, Punch TV news, Kolar.
ಬೆಂಗಳೂರವ್ರು ಕೇಳಿದ್ದಾರೆ, ಇವಾಗ ಬೆಂಗಳೂರವರೇ ಇಲ್ಲಿ ಚಿಕಿತ್ಸೆ ಕೊಡ್ತಾರೆ ಫ್ರೀಯಾಗಿ, ಉಚಿತವಾಗಿ. ಆಪ್ರೇಷನ್ ಆಗಿರ್ಬೋದು, ಪ್ರತಿಯೊಂದು. ಇವತ್ತೇನು ನಾವು ಕ್ಯಾಂಪ್ ಮಾಡಿದ್ದೀವೋ, ಇವತ್ತೇನು 3000 ಜನ ಭಾಗವಹಿಸಿದಾರೋ ಅವ್ರಿಗೆಲ್ಲ ಉಚಿತವಾಗಿ ಆಪ್ರೇಷನ್ ಹಿಡಿದು ಎಲ್ಲನೂ ಉಚಿತವಾಗಿ ಕೊಡ್ತಾರೆ. ನಾವು ಅವ್ರಿಗೆ ಸಹಕಾರ ಕೊಡ್ಬೇಕಾ ಬೇಡವಾ? ನೀವು ಇಲ್ಲಿ ಇದ್ಕೊಂಡು ನೀವು ನಮ್ಗೆ ಮೊದಲೇ ಕೇಳಿದಿದ್ರೆ ನಿಮಗೆಲ್ಲ ಸಂಪೂರ್ಣ ಸಹಕಾರ ಕೊಡ್ತಾಯಿದ್ದೀವಿ. ಏನೆಲ್ಲ ಬೇಕೋ ಅವೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ಮಾಡೋಣ, ದಯವಿಟ್ಟು ಖಂಡಿತ ಮಾಡೋಣ. Thank you madam.
ಅಲ್ಲ, ಫೋನ್ ಹಾಕು ಅಂತೇಳಿ ಚಂದನ್.
PUC complete ಆಗಿ ನಿನ್ನ ಮಾರ್ಕ್ಸ್ ಕಾರ್ಡಲ್ಲಿ, ಮಾರ್ಕ್ಸ್ ಕಾರ್ಡ್ ಇದು ನೋಡು, ಡೇಟ್ ಆಫ್ ಬರ್ತ್ ನೋಡು, ಆಧಾರ್ ಕಾರ್ಡಲ್ಲಿ ಮಿಸ್ಟೇಕ್ ಇರ್ಬೋದು.
ಲಾಸ್ಟ್ 3 ಮಂತ್ಸ್ ಒಂದು ಟೆಸ್ಟ್.
ಈ ಥರ ಕೋಲ್ಡ್ ಆಗೋಗಿಲ್ಲ ಚಳಿ ರಾತ್ರಿ.
ಇಲ್ಲಿ ಹೇಳಿದಾರಾ? ಮಂಗಳವಾರ ಬರಬೇಕು. ಸ್ಲಿಪ್ ಬರ್ಕೊಟ್ಟಿದ್ದಾರಾ? ಹಾಂ, ಮಂಗಳವಾರ ಬನ್ನಿ. ಏನಂತಂದರೆ ಪ್ರತಿಯೊಬ್ಬರಿಗೆ ಏನು ಸಮಸ್ಯೆ ಇದೆಯೋ ಅಂಥವ್ರನ್ನ ಕರ್ಕೊಂಡೋಗಿ ಉಚಿತವಾಗಿ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳಿರೋಂಥದಕ್ಕೆ ಚಿಕಿತ್ಸೆ ಕೊಟ್ಟು ಆಪ್ರೇಷನ್ ಆಗಿರ್ಬೋದು, ಏನೇ ಒಂದಿದ್ರೆ ಸಮಸ್ಯೆಗಳಿದ್ರೆ ಕೂಡ ಅಟ್ಲೀಸ್ಟ್ 70%, 70ರಿಂದ 75% ಫ್ರೀಯಾಗಿ ಅವರು ಮಾಡ್ತಾರೆ. ಜಸ್ಟು ಏನಾದರೂ ಮೆಡಿಷನ್ಗಾಗಲಿ ಅಥವಾ ಇವಾಗ ಬೋನ್ ಏನಾದರೂ ಮುರಿದೋಗಿದೆ ಅಂದರೆ ಅದಕ್ಕೆ ಬೋಲ್ಟ್ ಆಗಲಿ, ಆ ಥರದಕ್ಕೆ ಸಣ್ಣ ಪುಟ್ಟ ಚಾರ್ಜಬಲ್ ಇರುತ್ತೆ ಹೊತ್ತು ಬೇರೆ ಇನ್ನೇನಕ್ಕೂ ಚಾರ್ಜಬಲ್ ಇರಲ್ಲ. ಈಗ IC ಅಂತ ತಿಕ್ಕೊಳ್ಳಿ, ICಗೆ ಕನಿಷ್ಠ 25ರಿಂದ 50,000 ಲಕ್ಷ ರೂಪಾಯಿವರೆಗೂ ಆಗುತ್ತೆ. ಅವೆಲ್ಲ ಉಚಿತವಾಗಿ ಅವರು ವ್ಯವಸ್ಥೆಗಳು ಕೊಡ್ತಾರೆ. ಇದು ಮುಖ್ಯವಾಗಿ ಇಲ್ಲಿನ ಒಂದು ಸರ್ಕಾರದ ಯೋಜನೆಗಳು ಏನೆಲ್ಲ ಇದೆ, ಈಗ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಸರ್ಕಾರದ ಯೋಜನೆಗಳು ಇದ್ದರೂ ಕೂಡ ತೊಗೊಳಲ್ಲ. ಆಯುಷ್ಮಾನ್ ಭಾರತ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಅಲ್ಲಿ ಸರ್ಕಾರ ಸವಲತ್ತುಗಳು ಕೊಟ್ಟಿದ್ರೆ ಕೂಡ ಆಸ್ಪತ್ರೆಗಳಿಗೆ ಹೋದರೆ ಅದನ್ನು ಅನುಕೂಲಕ್ಕೆ ಪಡೆಯೋದಿಲ್ಲ ಅವರು. ಆದರೆ ಇಲ್ಲಿ ಪ್ರತಿಯೊಂದು ಸರ್ಕಾರದ ಯೋಜನೆಗಳು ಕೂಡ ಪಡೀತಾರೆ. ಅಕಸ್ಮಾತ್ BPL card ಇಲ್ಲ, APL card ಇದ್ದರೆ ಕೂಡ ಅಂಥವ್ರಿಗೂ ಚಿಕಿತ್ಸೆ ಕೊಡೋಂಥದ್ದಿದೆ. ಪ್ಲಸ್ಸು ಏನೂ ಇಲ್ಲ ಇಲ್ಲದ್ರೆ ಇದ್ರೂ ಕೆಲವು ಈಗ 100ರಲ್ಲಿ 30% ಚಿಕಿತ್ಸೆ ಫ್ರೀ ಆಗಿರುತ್ತೆ, ಅಂಥವ್ರಿಗೂ ಕೂಡ ಫ್ರೀಯಾಗಿ ಕೊಡೋಂಥದ್ದು ಯೋಜನೆಗಳಿದ್ದಾವೆ.
ಜನಗಳಿಗೆ ಯಾರ್ದೆಲ್ಲ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತದೆ ಸರ್?
ನೋಡಿ, ಇವತ್ತು ಅದು ನಾ ಡಾಕ್ಟರ್ಸ್ ಹತ್ರ ಕೇಳಬೇಕು, ಅವ್ರನ್ನ ಬೈಟ್ ಕೊಡಿಸ್ತೀನಿ ನಾನು. ಯಾಕಂದರೆ ಅಲ್ಲ ಇದೆ, ಆದರೆ ನಮ್ಗೆ ಯಾಕಂದರೆ ನಾವು ಆರ್ಗನೈಸ್ ಮಾಡೋದ್ರಿಂದ ನಾವು ಡಾಕ್ಟರ್ ಆಗಿದ್ರೆ ಏನು ಸಮಸ್ಯೆಗಳಿದೆ ಅಂತ ಹೇಳ್ಬೋದಾಗಿತ್ತು, ನಮಗೆ ಗೊತ್ತಾಗಲ್ಲ.
ಅಲ್ಲ, ಕೆಲವೊಂದು ಕೌಂಟರ್ ತುಂಬ ರಶ್ ಆಗ್ತದೆ.
ಹಾಗಾಗಿ ಅವ್ರನ್ನ ನೀವು ಪ್ರಶ್ನೆ ಕೇಳಿದ್ರೆ ಅವರು ಉತ್ತರ ಕೊಡೋಂಥ ಕೆಲಸ ಮಾಡ್ತಾರೆ. ರಕ್ತದಾನಕ್ಕೆ ಫೋಕಸ್ ಮಾಡಿದ್ರಿ, ಅತಿ ಹೆಚ್ಚು 1000 1500 ಯೂನಿಟ್ಸು ಈ ಥರ ಎಲ್ಲ ನಾವು ಮಾಡಿದ್ರಿ. ಈ ಸರಿ ನಾವು ಬೇರೆ ಆರೋಗ್ಯದ ದೃಷ್ಟಿ ಇಟ್ಕೊಂಡು ಆರೋಗ್ಯದ ಸಮಸ್ಯೆಗಳಿಗೆ ಮಾತ್ರ ನಾವು ಫೋಕಸ್ ಮಾಡಿರೋದ್ರಿಂದ ಇವತ್ತು 3,000ರಿಂದ 3,500 ಜನ ಇವತ್ತು ನಮ್ಮ ಹೆಲ್ತ್ ಕ್ಯಾಂಪಿಗೆ ಬಂದು ಭಾಗವಹಿಸಿ ಎಲ್ಲರೂ ಕೂಡ ಚೆಕಪ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಅವ್ರ ಸಮಸ್ಯೆಗಳು ಹೇಳ್ಕೊಳ್ಳೋದಾಗಿರ್ಬೋದು, ಇವೆಲ್ಲನೂ ಆಗಿದೆ. ವಾಲಂಟಿಯರ್ಸ್ ಆಗಿ ಯಾರು ಬಂದು ರಕ್ತದಾನ ಮಾಡಬೇಕೋ ಅವರಲ್ಲಿ ಆ ರಕ್ತದಾನ ಮಾಡೋಕ್ಕೆ ಬಂದು ಭಾಗವಹಿಸ್ತಾ ಇದ್ದಾರೆ.
ಇದು ಇನ್ನು ನೆಕ್ಸ್ಟ್ ಯಾವ ಹಂತದಲ್ಲಿ ಮುಂದುವರಿಯುತ್ತೆ ಸರ್?
ಪ್ರತಿ ಶನಿವಾರ ಭಾನುವಾರ 28 ಗ್ರಾಮ ಪಂಚಾಯತಿನಲ್ಲಿ ಕೂಡ ಕ್ಯಾಂಪ್ ನಡೀತದೆ. ಪ್ರತಿ ಶನಿವಾರ ಭಾನುವಾರ ಒಂದು ಗ್ರಾಮ ಪಂಚಾಯತಿನಲ್ಲಿ ಒಂದು ಕಡೆ ಈ ಒಂದು ಯಾವ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಇದೆಯೋ ಅಂಥ ಜಾಗದಲ್ಲಿ ಈ ಒಂದು ಹೆಲ್ತ್ ಕ್ಯಾಂಪು ನಾವು ಮಾಡ್ತೀವಿ. ಮಾಡೋ ಜೊತೆಗೆ ಒಂದು 3 ಡೇಸ್ ಬಿಫೋರೇ ಪ್ರತಿಯೊಬ್ಬರಿಗೂ ತಿಳಿಸೋಂಥದ್ದಾಗುತ್ತೆ. ಊರುಗಳಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಮಾಡಿರ್ತೀವಿ. ಬಸ್ಸಲ್ಲಿ ಹೋಗಿ ಕರ್ಕೊಂಬಂದು ವ್ಯವಸ್ಥೆಗಳು ಅವರು ಚೆಕಪ್ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ಬಿಡೋಂಥ ಕೆಲಸನೂ ಆಗುತ್ತೆ.
ನಮ್ಮ ಆರ್ಥೋಪೆಡಿಕ್ಕು, ಸೊ ಬೇಸಿಕ್ ಎಲ್ಲ ಟೆಸ್ಟ್ಗಳು, ಪಿಡಿಯಾಟ್ರಿಷನ್ನು, ಸರ್ಜಿಕಲ್ ಆಂಕೋ ಬಂದಿದ್ದರು, ಪಿಡಿಯಾಟ್ರಿಷನ್ ಬಂದಿದ್ದರು, OBG ಬಂದಿದ್ದರು, ಆಪ್ಥಮಾಲಜಿಸ್ಟ್ ಬಂದಿದ್ದರು. ಆಲ್ಮೋಸ್ಟ್ ನಮಗೆ 15 ಡಿಪಾರ್ಟ್ಮೆಂಟ್ಸ್ ಬಂದಿದೆ. ಬೇರೆ ಬೇಸಿಕ್ ನೀಡ್ ಪೀಪಲ್ ಅದು ಬಂದಿದೆ. ಸೊ ಎಲ್ಲ ಪೇಷಂಟ್ಸು ಸುಮಾರು ನಮ್ಮ ಡಾಕ್ಟರ್ ತುಂಬ ಚೆನ್ನಾಗಿ ಇಂಟ್ರಾಕ್ಟ್ ಆದರು. ಎಲ್ಲ ಎಲ್ಲ ಅವರು ಪ್ರಾಬ್ಲಮ್ಸ್ ಹೇಳ್ಕೊಂಡಿದ್ದಾರೆ. ಸುಮಾರು ಬೇಸಿಕ್ ಏನಂದರೆ ಇಲ್ಲಿ ಜನಗಳಿಗೆ ಅವರು ಶುಗರ್ ಲೆವೆಲ್ಸ್ ಬೇಸಿಕ್ ಅದು ಗೊತ್ತೇ ಇಲ್ಲ ಎಲ್ರಿಗೂ. ಅವ್ರೇನೋ ಸುಸ್ತು ಇಲ್ಲ ಯೂರಿನ್ ಇನ್ಫೆಕ್ಷನ್ ಅನ್ಕೊಂಡು ಅದನ್ನ ನೆಗ್ಲೆಕ್ಟ್ ಮಾಡಿರೋರು ತುಂಬ ಜನಕ್ಕೆ ಅದು ಗೊತ್ತಾಗಿದೆ. ಅವ್ರಿಗೆ ಗೊತ್ತಾಗಿ ತುಂಬ ಕೆಲವರು ಓಕೆ ಅಟ್ಲೀಸ್ಟ್ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಟ್ರೀಟ್ಮೆಂಟ್ ತೊಗೊಳಕ್ಕೆ ರೆಡಿಯಾಗಿ ಮಂಗಳವಾರ ಬರೋಕ್ಕೆ ಹೇಳಿದ್ದೀವಿ. ಅದೊಂದು. ಮತ್ತು ಈ ಭಾಗದಲ್ಲಿ ಸುಮಾರು ಕ್ಯಾನ್ಸರ್ ಕೇಸ್ ಸ್ವಲ್ಪ ಕಂಡು ಬರ್ತಿದೆ. ಈ ಎಲ್ಲಡಿಕೆ ಜಾಸ್ತಿ ತಿನ್ನೋ ಕಾರಣದಿಂದ ಬಾಯಿ ಕ್ಯಾನ್ಸರ್ದು 4-5 ಕೇಸ್ ಕಂಡು ಬಂದಿದೆ.
ಅಂದರೆ ಅದನ್ನು ಬಯೋಪ್ಸಿ
ಇಲ್ಲ, ಬಾಯಿ ಕೆಲವೊಂದು ಟೆಸ್ಟುಗಳು ಆಗಿ ಕೆಲವೊಂದು ಬಂದಿದೆ, ರಿಪೋರ್ಟ್ಸ್ ತೊಗೊಂಡು ಬಂದಿದ್ದಾರೆ. ಕೆಲವೊಂದು ಹಂಗೆ ನೋಡಿದ್ರೆ ಗೊತ್ತಾಗ್ಬಿಡ್ತದೆ, ಓಕೆ it's ಪಕ್ಕಾ ಕ್ಯಾನ್ಸರ್ ಅಂತ. ಆ ಥರ ಕೇಸ್ ಒಂದು 2 ಬಂದಿದೆ, ಅದು ರೆಫರ್ ಮಾಡ್ಕೊಂಡಿದ್ವಿ. ಮತ್ತು CA breast cancer ಕೂಡ ಒಂದು 2-3 ಕೇಸ್ ಬಂದಿದೆ, ವೆಜಿನಲ್ ಕ್ಯಾನ್ಸರ್ಸು ಬಂದಿದೆ. ಸೊ ಡೀಟೇಲ್ ನಮ್ಮ ಹತ್ರ ಇದೆ. ಸೊ ನಮ್ಮ ಮಂಗಳವಾರ ಕರ್ಕೊಂಡು ಹೋಗ್ತೀವಿ.
ಅವ್ರಿಗೆಲ್ಲ ನೆಕ್ಸ್ಟ್ ಯಾವ ಥರ?
ಫಸ್ಟು ಅಡ್ಮಿಟ್ ಮಾಡಿಕೊಂಡು CT scans ಇಲ್ಲ ಪೆಟ್ ಸ್ಕ್ಯಾನ್ಸ್ ಎಲ್ಲ ಮಾಡ್ತೀವಿ. ಅದ್ರಲ್ಲಿ ಮತ್ತೆ ಬಯೋಪ್ಸಿ ತೆಗೆದ್ಬಿಟ್ಟು ಲ್ಯಾಬಿಗೆ ಕಳಿಸ್ಬಿಟ್ಟು ರಿಪೋರ್ಟ್ಸ್ ಕನ್ಫರ್ಮ್ ಆದಮೇಲೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಇವತ್ತು ಸಾರ್ಥಕ ಆಯಿತು ಅಂಬೇಡ್ಕರ್ ಅನ್ನೋದಕ್ಕೆ. ನೀವು
So it will take minimum 3 to 4 days to get the reports and then will start the treatment. Camp patients almost ಒಂದು 2,000 ಜನ ಬಂದಿದ್ದಾರೆ ಇಲ್ಲಿಗೆ. ಬಂದು ಅದರಲ್ಲಿ ಎಲ್ಲರೂ ಬಂದು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಕೆಲವರು ಬಂದು ಎಲ್ಲ ಟೆಸ್ಟ್ಗಳು ಮಾಡಿಸ್ಕೊಂಡು ಹೋಗಿದ್ದಾರೆ. ಅಲ್ಲಿ ನಮ್ಗೆ ಆಲ್ಮೋಸ್ಟ್ ಒಂದು 200-300 ಪೇಷಂಟ್ಸ್ ರೆಫರ್ ಆಗಿದ್ದಾರೆ. ನನ್ನ ಎಕ್ಸಾಕ್ಟ್ ನಂಬರ್ಸ್ ಪ್ರಕಾರ 200 ಜನ ಅನ್ಕೋಬೋದು. ಅವರ ಇನ್ನೂ ಡೇಟಾ ನಾನು ಅನಲೈಸ್ ಮಾಡ್ತಾ ಇದ್ದೀನಿ, ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ. ಅಪ್ರಾಕ್ಸಿಮೇಟ್ 200-300 ಪೇಷಂಟ್ಸ್ ಆಗಿರ್ಬೋದು. ಅದ್ರಲ್ಲಿ ಮತ್ತೆ ಮಂಗಳವಾರ ಫಿಲ್ಟರ್ ಆಗೋರು ಇರ್ತಾರೆ, because of personal issues ಇಂದ ಆಗಿರ್ಬೋದು, ಅವರೆಲ್ಲ ಬರೋದಿಲ್ಲ. ಸೊ ಎಕ್ಸಾಕ್ಟಾಗಿ 200 ಅನ್ಕೊ ಅದ್ರಲ್ಲಿ ಒಂದು 50% ಅಟ್ಲೀಸ್ಟ್ ಒಂದು 80% ಕನ್ವರ್ಟ್ ಅನ್ಕೊಂಡು 150 ಮೆಂಬರ್ಸ್ ಬರ್ತಾರೆ. ತಾಲೂಕು ಆದರೆ ನೆಕ್ಸ್ಟ್ ಟೈಮ್ ನಾವು ಪಂಚಾಯತಿಯಿಂದ ಕೂಡ ಮಾಡ್ತಿದ್ದೀವಿ. ಅದು ಈ ಕೆಲವೊಂದು ಸುಮಾರು ಜನ ಇವರು ತಾಲೂಕು ಬರೋಕ್ಕೆ ಕೂಡ ಮುಜುಗರ ಪಡ್ತಾರೆ.
ಗೊತ್ತಿತ್ತಲ್ಲ ಇಷ್ಟೇ ಆಗುತ್ತೆ ನೀವು ಹಾಕ್ಕೊಡ್ರಿ ಅಂತ
ಈ ಲೇಡೀಸ್ ಪರ್ಸನಲ್ ಪ್ರಾಬ್ಲಮ್ ಹೇಳ್ಕೊಂಡು ಅದೆಲ್ಲ ಬರೋದಿಲ್ಲ ಹೊರಗಡೆಗೆ. ಸೊ ಅಂಥವ್ರಿಗೆ ಏನು ಮಾಡ್ತೀವಿ, ತಾನು ಹಳ್ಳಿಗೆ ಹೋಗ್ತೀವಲ್ಲ ಪಂಚಾಯತಿ, ಅಲ್ಲಿ ಬಂದು ಅವ್ರು ಹೇಳ್ಕೊಂಡು ಸಮಸ್ಯೆ ಬಗೆಹರಿಸ್ಕೋಬೋದು ಸರ್.
ಅಂದ್ರೆ ನೀವೆಲ್ಲ ಮೊದಲೇ ನಮ್ಗೆ ಹೇಳಿದಿದ್ರೆ ನಗರದಲ್ಲಿ ಮಾಡಿದ್ದೀವಿ. ಇವತ್ತು ಬಂದಿರೋದು ಇವತ್ತು ಒನ್ಲಿ ನಾವು ಲಾಂಚ್ ಮಾಡಿರೋದು ಅಷ್ಟೇ. ಪ್ರತಿ ಶನಿವಾರ ಭಾನುವಾರ ಪ್ರತಿಯೊಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಕೂಡ ಈ ಒಂದು ಆರೋಗ್ಯ ಶಿಬಿರ ಇರುತ್ತೆ. ನಿಜಕ್ಕೂ ಒಂಥರ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವಾರ ಶನಿವಾರ ಭಾನುವಾರ ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರು ಪ್ರಭಾಕರ್ ಅವರ ನೇತೃತ್ವದಲ್ಲಿ ಮಾಡ್ತೀವಿ.
ಇವತ್ತೇನು ಸಪ್ತಗಿರಿ ಮೆಡಿಕಲ್ ಕಾಲೇಜ್ನವರು ನಮಗೆ ಒಂದು ವರ್ಷ ಅಗ್ರಿಮೆಂಟ್ ಕೊಟ್ಟಿದ್ದಾರೆ. ಈ ಒಂದು ಏನು ಉಚಿತ ಶಿಬಿರಗಳನ್ನು, ಆರೋಗ್ಯ ಶಿಬಿರಗಳನ್ನು ಮಾಡಲಿಕ್ಕೆ ಒಂದು ವರ್ಷದ ಕಾಲ ನಮಗೆ ಸಂಪೂರ್ಣವಾಗಿ ಮಾಡಿಕೊಡ್ತೀವಿ ಅಂತ ನಮಗೆ ಅಗ್ರಿಮೆಂಟ್ ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಇವತ್ತು ನಾವು ಈ ಒಂದು ನಗರದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ.
ಇವತ್ತು ಉದ್ಘಾಟನೆ ಮಾಡಿ ಭಾಳಷ್ಟು ಜನ ಇವತ್ತು ಈ ಒಂದು ಶಿಬಿರಕ್ಕೆ, ಏನು ಉಚಿತವಾಗಿ ಆರೋಗ್ಯ ಶಿಬಿರಕ್ಕೆ ಬಂದಿದ್ದಾರೆ. ಭಾಳಷ್ಟು ಬಂದು ಇವತ್ತು ಪ್ರತಿಯೊಬ್ಬರನ್ನು ತೋರಿಸ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳವಾರ ಇಲ್ಲಿಗೆ ಬಸ್ ಬರ್ತದೆ. ಬಸ್ಸಲ್ಲಿ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಸಪ್ತಗಿರಿ ಮೆಡಿಕಲ್ ಕಾಲೇಜವ್ರು ಮಾಡ್ತಾರೆ. ಅವ್ರು ಅಲ್ಲೇ ಅಡ್ಮಿಟ್ ಮಾಡಿಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ವಾಪಸ್ ಕರ್ಕೊಂಬಂದು ಬಿಡುವಂಥದ್ದು ಕೆಲಸನೂ ಅವರೇ ಮಾಡ್ತಾರೆ. ನಾವು ಅವ್ರ ಜೊತೆಲಿ ಇರ್ತೀವಿ, ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ.
ನಾಲ್ಕು
ಹಾಗೆಯೇ ಇವತ್ತು ಇಡೀ ತಾಲೂಕಲ್ಲಿ ಎಲ್ಲ ಪಂಚಾಯತಿಗಳಲ್ಲಿ ಇವತ್ತು ಈ ಒಂದು ಶಿಬಿರವನ್ನು ಶನಿವಾರ ಮತ್ತು ಭಾನುವಾರ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ.
ಒಂದು ವಾರಕ್ಕೊಂದು.
ಈ ಒಂದು ವಾರಕ್ಕೊಂದು, ವಾರಕ್ಕೆ ಶನಿವಾರ ಭಾನುವಾರ, ಒಂದು ವಾರಕ್ಕೊಂದು ಪಂಚಾಯತಿ, ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಇಡೀ ತಾಲೂಕಿನಲ್ಲಿ ಇವತ್ತು ಕರಪತ್ರ ಹಂಚಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಏನು ಯಾವ್ಯಾವ ಪಂಚಾಯತಿಯಲ್ಲಿ ನಾವು ಮಾಡ್ತೀವಿ ಅಂತ ದಿನಾಂಕ ನಿಗದಿ ಮಾಡಿ ಆ ದಿನಾಂಕದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಅಲ್ಲಿ ಇವತ್ತೇನು ಇಲ್ಲಿ ಯಾವ ಯಾವ ರೀತಿ ಕಾರ್ಯಕ್ರಮ ಇತ್ತು ಅದೇ ರೀತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ, ಯಶಸ್ವಿಗೊಳಿಸ್ತೀವಿ. ತಾವು ತಮ್ಮೊಂದಿಗೆ ನಮ್ಮೊಂದಿಗೆ ಇದ್ದು ಸಹಕಾರವನ್ನು ಕೊಡಬೇಕು ಅಂತ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.